ಇಂದಿನಿಂದ ಆರಂಭಗೊಂಡಿರುವ ಶರನ್ನವರಾತ್ರಿ ಮಹೋತ್ಸವಕ್ಕೆ ಶಿವಮೊಗ್ಗದ ಸೋಮಿನಕೊಪ್ಪ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಬನಶಂಕರಿ ಹಾಗೂ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಚಾಲನೆ ನೀಡಲಾಯಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ರವೀಂದ್ರ ಭಟ್ ಅವರ ನೇತೃತ್ವದಲ್ಲಿ ಶ್ರೀ ಬನಶಂಕರಿ ದೇವಿ ಮತ್ತು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಚಂಡಿಕಾ ಹೋಮ ನಡೆಸುವ ಮೂಲಕ ಶರನ್ನವರಾತ್ರಿಗೆ ಚಾಲನೆ ನೀಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರ ವಿಜಯದಶಮಿಯವರೆಗೆ ಪ್ರತಿದಿನವೂ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅಲಂಕಾರ, ಚಂಡಿಕಾ ಪಾರಾಯಣ ಹಾಗೂ ಚಂಡಿಕಾ ಹೋಮಗಳು ನಡೆಯಲಿವೆ. ಈ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಅರ್ಚಕ ರವೀಂದ್ರ ಭಟ್ ಭಕ್ತಾದಿಗಳಲ್ಲಿ ಮನವಿ ಮಾಡಿದ್ದಾರೆ. ದೇವಸ್ಥಾನದ ಸಲಹೆಗಾರರು ಮತ್ತು ಖಜಾಂಚಿಗಳಾದ ಸುರೇಶ್ ಬಾಳೆಗುಂಡಿ ಸೇರಿದಂತೆ ಹಲವು ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಖಿಲಸ್ಯಾಪಸೀದ ವಿಶ್ವೇಶ್ವರಿ ಪಾಯ ವಿಶ್ವಂ ತಮೇಶ್ವರಿ ದೇವಿ ಚರಾಚರಸ್ಯ ಆಧಾರಭೂತಾ ಸರ್ವದೇವಿ ಭೇದಾಸ್ತ್ರೀ ಸಮಸ್ತಾ ಸಕಲ ಜಗತ್ಸೋತ ಏಕಯಾ ಪೂರ್ಣಮಂಬೆ ತತ್ಖಾತೆ ಸ್ತುತಿಸ್ತವ್ಯ ಪರಾಪರೋಕ್ತಿಃ ಸಸ್ಯ ಪರತೌ ಶಕ್ತೆ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಹಂಸಯುಕ್ತ ವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣೆ ಕೌಶಾಂಭ ಅಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ತ್ರಿಶೂಲ ಚಂದ್ರಾಂಗ ಗೃಹೀತ ಪರಮಾಯುಧೆ ಪ್ರಸೀದ ವೈಷ್ಣವಿ ರೂಪೇ ನಾರಾಯಣಿ ನಮೋಸ್ತುತೆ. ಗೃಹೀತೋಗ್ರ ಮಹಾಚಕ್ರೆ ದಂಷ್ಟ್ರೋಧೃತವ ಸುಂದರೆ ವರಾಹ ರೂಪಿತೆ ನಾರಾಯಣಿ ನಮೋಸ್ತುತೆ.
ಕಿರೀಟಿನಿ ಮಹಾವಜ್ರೇ ತತೋಹಮಖಿಲಂ ಲೋಕಮಾತ್ಮದೇ ಸಮುದ್ಭವೈಃ ಹರಿಷ್ಯಾಮಿ ಸರಾಶಾಕೈರಾಮೃಷ್ಟೇ ಪ್ರಾಣಧಾರಕೈಃ. ಶಾಂತಯ ದುರ್ಗೆ ಜಯ ದುರ್ಗೆ ಜಯ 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 ಜಗದಂಬಾರ್ಪಣಮಸ್ತು. ಓಂ ದೇವ್ಯುವಾಚ. ಏತಸ್ತವೇದಮಾನ್ ನಿತ್ಯಂ ಸೋಜತೆ ಯಃ ಸಮಾಹಿತಃ ತಸ್ಯಾಂ ಸಕಲಾಂ ಬಾಧಾಂ ಶಮಯಿಷ್ಯಾಮಿ ಸಂಶಯಂ. ಮಧುಕೈಟಭ ನಾರಿಣ್ಯೈ ಮಹಾಸರಸ್ವತ್ಯೈ. ಓಂ ನಿತ್ಯಾನಂ ವೇದಮಂತ್ರೇ ಸ್ತವನವಲ್ಲಂ ಪಾದಗತ್ಯಾ. ಓಂ ರಕ್ಷ ಓಂ ರಕ್ಷ ತ್ವಂ ಮುಂಡಧಾರಿ ಗಿರಿವರ ವಿವರೆ ನಿರ್ಧರೆ
ಶತ್ರು ಮಧ್ಯೆ ವಿಷ ವಿಷ ಭವಿಕೆ ಸಂಕಟೆ ಕುತ್ಸಿತೇ.
ದೇವಿ ವಿಖ್ಯಾತಸ್ತನ್ಮೇ ನಾಮ ಭವಿಷ್ಯತಿ. ಇದರ್ಣ.